ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, prajwal revanna video ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಿರಿಯ ವಕೀಲರು ವಿಸ್ತೃತವಾಗಿ ಮಾತಾಡಿದ್ದಾರೆ. ಪ್ರಮುಖವಾಗಿ ಅವರು ಪ್ರಸ್ತಾಪ ಮಾಡಿರುವಂಥ ವಿಚಾರ ಅಂದ್ರೆ ಪ್ರಜ್ವಲ್ ರೇವಣ್ಣಗೆ ಇರುವಂಥ ಕಾನೂನಿನ ಅವಕಾಶಗಳು, ಆಂಟಿಸಿಪೇಟರಿ ಬೇಲ್ ಸಲ್ಲಿಸೋದಕ್ಕೆ ಅವಕಾಶ ಇದೆ, ಹೈಕೋರ್ಟ್ಗೆ ಎಫ್ಐಆರ್ ನ ರದ್ದುಗೊಳಿಸಿ ಅಂತ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ ಎನ್ನುವಂಥ ಮಾತು. ಹಾಗೆ ಇನ್ನೊಂದು ವಿಚಾರವನ್ನ ಅವರು ಬಹಳ ಸ್ಪಷ್ಟವಾಗಿ ಅಲ್ಲಿ ಉಲ್ಲೇಖ ಮಾಡಿದ್ರು. ಇದೇ ಪ್ಲೇಸ್ನಲ್ಲಿ ಯಾರಾದರೂ ಸಾಮಾನ್ಯ ವ್ಯಕ್ತಿ ಇದ್ದು ಅವರಿಗೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾಗಿ ವಿಡಿಯೋಗಳು ವೈರಲ್ ಆಗಿದ್ರೆ, ಎಫ್ಐಆರ್ ದಾಖಲಾಗಿದ್ರೆ ಇಷ್ಟೊತ್ತಿಗಾಗಲೇ ಅರೆಸ್ಟ್ ಆಗ್ತಾ ಇದ್ರು. ಪ್ರಭಾವಿಗಳು ಇದ್ದಂಥ ಸಂದರ್ಭದಲ್ಲಿ ತನಿಖಾಧಿಕಾರಿಗಳು ಸ್ವಲ್ಪ ಟೈಮ್ ತಗೊಳ್ತಾರೆ, ಅದಕ್ಕೆ ಕಾರಣ ಏನು ಎನ್ನುವಂಥ ಮಾಹಿತಿನೂ ಕೂಡ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ prajwal revanna ಅರೆಸ್ಟ್ ಆಗ್ತಾರಾ ಎನ್ನುವಂಥ ಡೀಟೇಲ್ಸ್ ಅನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅವರ ಮಾತನ್ನ ಕೇಳಿಸ್ಕೊಳ್ಳಿ.
ಮಾತಾಡಿ ಸರ್.
ಸರ್, ಈಗ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಒಂದು ಕಡೆ ಎಫ್ ಐ ಆರ್ ಆಗಿದೆ ಹೊಳೆನರಸೀಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ.
ಹೌದು ಹೌದು.
ಮತ್ತೊಂದು ಕಡೆ ಈಗ ಎಸ್ ಐ ಟಿ ಫಾರ್ಮ್ ಆಗಿದೆ, ಅವರು ತನಿಖೆ ಎಲ್ಲ ಕೂಡ ನಡೆಸ್ತಾ ಇದ್ದಾರೆ. ಸರ್, ಮುಂದಿನ ಕಾನೂನು ಪ್ರಕ್ರಿಯೆ ಹೇಗೆ ಇದು?
ನೋಡಿ, ಈಗ ಎಸ್ ಐ ಟಿ ತನಿಖೆ ಆಗ್ತಾ ಇರೋದ್ರಿಂದ ಏನು ಸ್ಥಳೀಯ ಪೊಲೀಸ್ನಲ್ಲಿ ಎಫ್ ಐ ಆರ್ ರಿಜಿಸ್ಟರ್ ಆಗಿತ್ತು ಅದನ್ನ ಎಸ್ ಐ ಟಿ ಅವರು ಟೇಕ್ ಓವರ್ ಮಾಡ್ತಾರೆ.
ಓಕೆ.
ಸ್ಥಳೀಯ ಪೊಲೀಸ್ನವರು ಎಫ್ ಐ ಆರ್ ಮಾಡಿರೋದಕ್ಕೆ ಮಾತ್ರ ಅವ್ರ ಕೆಲಸ ಸೀಮಿತ ಆಗುತ್ತೆ.
ಓಕೆ.
ನಂತರ ಅದನ್ನ ಎಸ್ ಐ ಟಿ ಅವರು ಮುಂದುವರ್ಸ್ಕೊಂಡು ಹೋಗ್ತಾರೆ. ಎಲ್ಲ ಈ ಸಂಬಂಧಪಟ್ಟಂತ ಸಾಕ್ಷಿಗಳನ್ನ ಸಂಗ್ರಹ ಮಾಡೋದು, ಹೇಳಿಕೆಗಳನ್ನ ದಾಖಲೆ ಮಾಡ್ಕೊಳ್ಳುವಂಥದ್ದು, ಅದ್ರ ಮೇಲೆ ರಿಪೋರ್ಟ್ ಅನ್ನ ರೆಡಿ ಮಾಡಿ ನ್ಯಾಯಾಲಯಕ್ಕೆ ಸಲ್ಲಿಸ್ತಕ್ಕಂಥದ್ದು, ಇದೆಲ್ಲ ಕೆಲಸನೂ ಸಹ ಎಸ್ ಐ ಟಿ ಅವ್ರದ್ದಾಗುತ್ತೆ.
Okay. Hmm.
Just F I R ಅಲ್ಲಿ ರಿಜಿಸ್ಟರ್ ಆಗಿದೆ, ಅದು ಹೊರತುಪಡಿಸಿ ಬೇರೆ ಎಲ್ಲ ಕೆಲಸನೂ ಸಹ ವಿಶೇಷ ತನಿಖಾ ತಂಡ ಎಸ್ ಐ ಟಿ ಏನಿದೆ ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಹ್ಮ್.
ಅವ್ರದ್ದು ಜವಾಬ್ದಾರಿ ಆಗ್ತದೆ ಸಾಕ್ಷಿಯನ್ನ ಸಂಗ್ರಹ ಮಾಡೋದು, ಮತ್ತೆ ಎಲ್ಲರ ಹೇಳಿಕೆಗಳನ್ನ ದಾಖಲಿಸ್ಕೊಳ್ಳೋದು, ಮತ್ತೆ ಈ ಸಂಪೂರ್ಣ ತನಿಖೆಯನ್ನ ನಡೆಸಿ ಆರೋಪಿಯನ್ನ ಅರೆಸ್ಟ್ ಮಾಡೋದು, ನ್ಯಾಯಾಲಯಕ್ಕೆ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡೋದು, ಶಿಕ್ಷೆ ಆಗೋ ತನಕ ನ್ಯಾಯಾಲಯಕ್ಕೆ ಆ ಹಾಜರಾಗೋದು, ಇವೆಲ್ಲ ಕೆಲಸವನ್ನು ಸಹ ಎಸ್ ಐ ಟಿ ಮಾಡ್ಬೇಕಾಗುತ್ತೆ.
ಓಕೆ ಸರ್, ಈಗ ನನ್ನ ಇರೋ ಮೇನ್ ಪ್ರಶ್ನೆ ಅಂದ್ರೆ, ಈಗ ಆ ವಿಡಿಯೋ ಎಲ್ಲ ಗಮನಿಸಿದಾಗ ಒಂದಷ್ಟು ಮಹಿಳೆಯರು ಏನನ್ಸುತ್ತೆ ಅದರಲ್ಲಿ ಯಾವುದೋ ಆಮಿಷಕ್ಕೆ ಬಲಿ ಆಗಿರಬಹುದು ಅಂತ, ಇನ್ನೊಂದಷ್ಟು ಯುವತಿಯರು ಯಾವುದೋ ಪ್ರೀತಿ ಪ್ರೇಮ ಅಂತ ಬಲೆಗೆ ಬಿದ್ದಿರಬಹುದು ಅಂತ, ಇನ್ನೊಂದಷ್ಟು ಮಹಿಳೆಯರನ್ನ ಒತ್ತಾಯಪೂರ್ವಕವಾಗಿ ಕೂಡ ಬಳಸ್ಕೊಂಡಿದ್ದಾರೆ ಅದರಲ್ಲಿ. ಈಗ ಈ ಕೇಸ್ ಗಮ್ ಇನ್ನೊಂದಷ್ಟು ಸ್ಟ್ರಾಂಗ್ ಆಗಬೇಕು ಅಂತ ಆದ್ರೆ ಈಗ ಸಂತ್ರಸ್ತೆಯ ನಿಲುವು ಯಾವ ರೀತಿಯಾಗಿರ್ಬೇಕು ಅಂತ, ಅಂದ್ರೆ ಅವ್ರು ಯಾವ ರೀತಿ ಇದ್ರಲ್ಲಿ ಪ್ರಮುಖ ಆಗ್ತಾರೆ ಅಂತ.
ನೋಡಿ, ಈ ಕೇಸ್ನಲ್ಲಿ ತಾವು ಹೇಳ್ದಾಗೆ ಕೆಲವರು ಆಮಿಷಕ್ಕೆ, ಒತ್ತಡಕ್ಕೆ ಬಲಿಯಾದಂತಹ ಅಮಾಯಕರು ಇರ್ಬೋದು, ಕೆಲವರು ಆ ಪ್ರೀತಿ ಪ್ರೇಮ ಒಲವು ಅನ್ನೋ ಕಡೆನೂ ವಾಲಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾವ ಇಂಥದ್ದು ಹೀಗೆ ಆಗಿದೆ ಅಂತ ನಿಖರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಇಲ್ಲಿ ಆ ಯಾರು ಈ ರೀತಿಯ ಕೃತ್ಯಕ್ಕೆ ಒಳಗಾಗಿದ್ದಾರೆ ಅವರ ಹೇಳಿಕೆನೆ ಇದು ಪ್ರೀತಿ ಪ್ರೇಮನ, ಇದು ಒತ್ತಡನ, ಆಮಿಷನ, ಬೆದರಿಕೆನ, ಅನ್ನೋದನ್ನ ತೀರ್ಮಾನ ಮಾಡುತ್ತೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಯಾರು ಈ ಕೃತ್ಯದಲ್ಲಿ ಅಮಾಯಕರಾಗಿ ಬಲಿಪಶುಗಳಾಗಿದಾರೋ ಅವರ ಹೇಳಿಕೆಯಿಂದಷ್ಟೇ ಇದನ್ನ ಗುರುತಿಸ್ಲಿಕ್ಕೆ ಸಾಧ್ಯ ಆಗುತ್ತೆ, ಅವರ ಹೇಳಿಕೆಯಿಂದಷ್ಟೇ ಕೇಸನ್ನ ಬಲಪಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂತ ಹೇಳಿದ್ರೆ ಒಂದು ಅತ್ಯಾಚಾರದಂತಹ ಪ್ರಕರಣ ನಡೆದಿದೆ ಅಂತ ಹೇಳಿದಾಗ ಊರೆಲ್ಲ ಅತ್ಯಾಚಾರ ನಡೆದಿದೆ ಅಂತ ಹೇಳಿದ್ರೆ ಸಾಕಾಗೋದಿಲ್ಲ. ಆ ಅತ್ಯಾಚಾರ ನಡೆದಿದೆ ಇಲ್ಲ ಅಂತ ಅನ್ನೋದು ಇಂತಹ ವ್ಯಕ್ತಿ ಮೇಲೆ ಆಗಿದೆ ಅಂತ ಹೇಳಿದಾಗ ಆ ವ್ಯಕ್ತಿ ಕೊಡುವಂತ ಹೇಳಿಕೆನೆ ಪ್ರಮುಖ ಆಗುತ್ತೆ. ಊರೆಲ್ಲ ಹೇಳಿದ್ರೆ ಸಾಧ್ಯ ಆಗೋದಿಲ್ಲ, ಆ ವ್ಯಕ್ತಿ ಹೇಳಿಕೆನೆ ಪ್ರಭಾ ಪ್ರಮುಖವಾಗುತ್ತೆ. ಹಾಗಾಗಿ ಇಲ್ಲಿ ಕೆಲವರು ಒತ್ತಡಕ್ಕೋ ಭಯಕ್ಕೋ ಯಾವ ರೀತಿ ಒಳಗಾಗಿದಾರೋ ಗೊತ್ತಿಲ್ಲ, ಅಥವಾ ಕೆಲವು ಪ್ರೀತಿ ಪ್ರೇಮನೂ ಇರ್ಬೋದು, ಗೊತ್ತಿಲ್ಲ. ಅಂತಹ ವ್ಯಕ್ತಿಗಳೇ ಬಂದು ಹೇಳಿಕೆಯನ್ನ ಕೊಡ್ಬೇಕಾಗುತ್ತೆ ಪೊಲೀಸ್ನವ್ರ ಮುಂದೆ. ಮತ್ತು ಆ ಹೇಳಿಕೆಯ ಆಧಾರದ ಮೇಲೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಬೇಕಾಗುತ್ತೆ. ಅವರ ಹೇಳಿಕೆಯೇ ಪ್ರಮುಖ, ಬೇರೆ ಎಲ್ಲಾ ನಗಣ್ಯ ಆಗುತ್ತೆ. ಯಾವ ಮಟ್ಟಿಗೆ ಅಂತ ಹೇಳಿದ್ರೆ, ನಂಬಲರ್ಹವಾಗಿದ್ರೆ ಸಂತ್ರಸ್ತರ ಹೇಳಿಕೆ ರೇಪ್ ಕೇಸ್ನಲ್ಲಿ ಈ ಮೆಡಿಕಲ್ ಎವಿಡೆನ್ಸ್ ಅನ್ನು ಸಹ ಪಕ್ಕಕ್ಕಿಟ್ಟು ಬದಿಗೆ ಸರಿಸಿ ಶಿಕ್ಷೆ ಕೊಟ್ಟಂತಹ ನಿದರ್ಶನಗಳು ನಮ್ಮ ಕಣ್ಮುಂದೆ ಇವೆ.
ಓಕೆ ಹ್ಮ್ ಹ್ಮ್
ಅಂದ್ರೆ ಈ ಏನು ಸಂತ್ರಸ್ತ ಮಹಿಳೆಯರಿದ್ದಾರೆ ಅವರ ಹೇಳಿಕೆ ಸಂಶಯಾತೀತವಾಗಿ ನಂಬಲರ್ಹವಾಗಿದೆ ಅಂತ ನ್ಯಾಯಾಲಯಕ್ಕೆ ಮನವರಿಕೆ ಆದ್ರೆ ಅವರ ಹೇಳಿಕೆಯಷ್ಟೇ ಸಾಕಾಗುತ್ತೆ, ಬೇರೆ ಎಲ್ಲಾ ಸಾಕ್ಷಿಗಳು ನಗಣ್ಯ.
ಓಕೆ ಓಕೆ ಹ್ಮ್
ಹಾಗಾಗಿ ಯಾರು ತೊಂದರೆಗೆ ಒಳಗಾಗಿದ್ದಾರೆ ಅಂತವರು ಮುಂದೆ ಬರಬೇಕು.
ಓಕೆ ಸರ್, ಈಗ ಇಲ್ಲಿ ಎರಡು ಎರಡು ಆಯಾಮ ಸರ್. ಒಂದು ಒಪ್ಪಿತ ಸಂಬಂಧ, ಮತ್ತೊಂದು ಒತ್ತಾಯಪೂರ್ವಕ ಅಥವಾ ರೇಪ್. ಈ ಒಪ್ಪಿತ ಸಂಬಂಧ ಅಂತ ಆದ್ರೆ ಏನಾಗ್ಬಿಡುತ್ತೆ? ರೇಪ್ ಅಂದ್ರೆ ನಮ್ಮೆಲ್ರಿಗೂ ಕೂಡ ಗೊತ್ತು, ಅದು ಶಿಕ್ಷಾರ್ಹವಾದಂತ ಅಪರಾಧ ಅಂತ. ಈ ಒಪ್ಪಿತ ಸಂಬಂಧನೇ ಅಂತ ಆಗ್ಬಿಟ್ರೆ ಏನಾಗ್ಬಿಡುತ್ತೆ ಸರ್ ಈಗ?
ನೋಡಿ, ಒಪ್ಪಿತ ಸಂಬಂಧ ಅಂತ ಹೇಳಿದ್ರೆ ಅದರಲ್ಲೂ ಎರಡು ಕ್ಯಾಟಗರೈಸ್ ಮಾಡಕ್ಕೆ ಸಾಧ್ಯತೆ ಇದೆ. ಹೇಗೆ ಅಂತ ಹೇಳಿದ್ರೆ, ಈಗ ಯಾವ್ದೋ ಒಂದು ಕೆಲಸಕ್ಕೋ ಮತ್ತೊಂದಕ್ಕೋ ಏನಕ್ಕೋ ಬಂದಿರ್ತಾರೆ,
ಹ್ಮ್
ಅವ್ರಿಗೆ ನಿಮ್ ಕೆಲಸ ಮಾಡ್ಕೊಡ್ತೀವಿ, ನೀವು ಈ ರೀತಿ ಮಾಡ್ಬೇಕು ಅಂತ ಹೇಳುವಂತದ್ದು ಒಂದಿರುತ್ತೆ.
ಹ್ಮ್ ಆಮಿಷ.
ಆಗ ಅವರು ಆಗ ಅವರು ಪ್ರತಿರೋಧ ತೋರಿಸಿರೋದಿಲ್ಲ. ಏನೋ ಆಸೆ, ತನಗೇನೋ ಆಗ್ಬೇಕಾಗುತ್ತೆ, ಅಸಹಾಯಕ ಸ್ಥಿತಿಲಿ ಇದ್ದಾರೆ, ಸಹಾಯ ಆಗ್ಬೇಕಾಗಿರುತ್ತೆ, ಆಗ ಈ ರೀತಿ ನನ್ಗೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರು ಸಹಕಾರನ ಕೊಟ್ಟಿರ್ಬೋದು.
ಹ್ಮ್ ಹ್ಮ್
ಅಥವಾ ಹಣಕಾಸಿನ ಆಸೆ ತೋರ್ಸು ಮಾಡಿರ್ಬೋದು.
ಓಕೆ
ಅಥವಾ ಮದುವೆ ಆಗ್ತೀನಿ ಅನ್ನೋಂತಾನು ತೋರ್ಸಿರ್ಬೋದು.
ಹ್ಮ್
ಈ ರೀತಿ ಎಲ್ಲ ಸಾಧ್ಯತೆಗಳಿರ್ತವೆ. ಆ ಆಮಿಷವನ್ನ ಒಡ್ಡಿ ಅನಂತರ ಆ ಆಮಿಷ ಏನಿದೆ ಅದನ್ನ ತೀರಿಸದೆ ಹೋದಾಗ ಅವರು ರಿವೋಲ್ಟ್ ಆಗಂತ ಸಾಧ್ಯತೆಗಳಿರುತ್ತೆ.
ಹ್ಮ್ ಹ್ಮ್ ಓಕೆ
ಅಂತ ಸಮಯದಲ್ಲಿ ಅದು ಒಪ್ಪಿತ ಸಂಬಂಧ, ಒಪ್ಪಿತವಾದಂತಹ ಲೈಂಗಿಕ ಕ್ರಿಯೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್.
ಅವ್ರ ಮೇಲೆ ಒತ್ತಡ ಹಾಕಿ ಈ ಕೆಲಸವನ್ನ ಮಾಡ್ತೀನಿ, ನಿನಗೆ ಈ ರೀತಿ ಅನುಕೂಲ ಮಾಡ್ಕೊಡ್ತೀನಿ ಅಂತ ಆಮಿಷವನ್ನ ಒಡ್ಡಿ ಅವರ ಒಪ್ಪಿಗೆಯನ್ನ ಪಡೆದುಕೊಂಡು ಲೈಂಗಿಕ ಕ್ರಿಯೆ ನಡೆಸಿದ್ರೆ ಅದು ಅಪರಾಧನೇ ಆಗುತ್ತೆ, ಅದು ರೇಪೇ ಆಗುತ್ತೆ. ಮದುವೆ ಆಗ್ತೀನಿ ಅಂತ ಹೇಳಿ ಪ್ರಾಮಿಸ್ ಮಾಡಿ ಮಾಡೋದು ಸಹ ಅದೇ ವ್ಯಾಪ್ತಿಗೆ ಬರುತ್ತೆ.
ಓಕೆ. ಹ್ಮ್.
ಹಾಗಾಗಿ ಕನ್ಸೆಂಟ್ ಅಲ್ಲೂ ಸಹ ನಾವು ಈ ರೀತಿ ಎರಡು ಭಾಗವನ್ನ ಮಾಡ್ಬೋದು. ಕನ್ಸೆಂಟ್
ಹ್ಮ್
ನಿರೀಕ್ಷೆ ಇಲ್ಲದೆ ಒಬ್ಬ ಹೆಣ್ಣು ಒಂದು ಗಂಡನ ಜೊತೆ ಪ್ರಾಪ್ತ ವಯಸ್ಸು ಆದ ನಂತರ ಸೇರಿದ್ರೆ, ಯಾವುದೇ ಒಂದು ಲೋಭ, ಆಸೆ, ಆಮಿಷ ಏನೂ ಇಲ್ಲದೆ ಸೇರಿದ್ರೆ ಅಂತದ್ದು ಕನ್ಸೆಂಟ್ ಆಗುತ್ತೆ, ಅದು ವ್ಯಾಲಿಡ್ ಇರುತ್ತೆ. ಅಂತದ್ದಕ್ಕೆ ಶಿಕ್ಷೆ ಆಗೋದಿಲ್ಲ, ಯಾಕೆಂದ್ರೆ ಅದು ಅತ್ಯಾಚಾರದ ವ್ಯಾಪ್ತಿಗೆ ಬರೋದಿಲ್ಲ.
ಓಕೆ ಸರ್, ಈಗ ಇನ್ನೊಂದು, ಈ ವಿಡಿಯೋ ಸಾಕ್ಷಿ ಈ ಈ ಪ್ರಕರಣದಲ್ಲಿ ಎಷ್ಟು ಮುಖ್ಯ ಆಗುತ್ತೆ ಸರ್? ಈಗ ಸಾಕಷ್ಟು ವಿಡಿಯೋ ಹರಿದಾಡ್ತಾ ಇದೆ, ಆ ವಿಡಿಯೋ ಸಾಕ್ಷಿ ಎಷ್ಟು ಮುಖ್ಯ ಆಗುತ್ತೆ?
ನೋಡಿ, ವಿಡಿಯೋ ಸಾಕ್ಷಿ ಖಂಡಿತ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ.
ಹಾ.
ಯಾಕೆಂತ ಹೇಳಿದ್ರೆ ಸಾಕಷ್ಟು ಪ್ರಕರಣಗಳಲ್ಲಿ ಕೇವಲ ಈ ನೊಂದಂತಹವರ ಹೇಳಿಕೆ ಮಾತ್ರ ಇರುತ್ತೆ.
ಹ್ಮ್.
ಕೆಲವು ಪ್ರಕರಣದಲ್ಲಿ ನಾನು ಈಗ ಆಲ್ರೆಡಿ ಹೇಳಿದ ರೀತಿ ಭಾರತೀಯ ಹೆಣ್ಣು ಮಕ್ಕಳ ಮನಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ತಕ್ಷಣಕ್ಕೆ ಬಂದು ತಮ್ಮ ಮೇಲೆ ಆದಂತಹ ಅತ್ಯಾಚಾರನ ಪೊಲೀಸ್ ಕಂಪ್ಲೇಂಟ್ ಲಾಡ್ಜ್ ಮಾಡಿ ಪ್ರಕರಣವನ್ನ ಮುಂದುವರ್ಸುವಂತ ಮನಸ್ಥಿತಿಗೆ ಅವ್ರು ಇರೋದಿಲ್ಲ.
ಹ್ಮ್
ಸಾಕಷ್ಟು ಜನ ಸಾಕಷ್ಟು ಜನ ಅಂದ್ರೆ ನೂರಕ್ಕೆ ತೊಂಬತ್ತು ಜನ ಆ ಕೆಲಸ ಮಾಡೋದಿಲ್ಲ.
ಹ್ಮ್
ಇದು ಭಾರತೀಯ ಹೆಣ್ಣು ಮಕ್ಕಳ ಮನಸ್ಥಿತಿ ಅದು.
ಹ್ಮ್.
ಅವ್ರಿಗೆ ಸಮಾಜಕ್ಕೆ ನಾನು ಹೇಗೆ ಮುಖ ತೋರ್ಸೋದು, ಕುಟುಂಬದ ಸದಸ್ಯರನ್ನ ನಾನು ಹೇಗೆ ಫೇಸ್ ಮಾಡೋದು, ನನ್ನ ಘನತೆ ಕಡಿಮೆ ಆಗೋದಿಲ್ವಾ, ಈ ರೀತಿ ಕಂಪ್ಲೇಂಟ್ ಅನ್ನ ಹಾಕೊಂಡೋದ್ರೆ ನನ್ನ ಭವಿಷ್ಯ ಏನಾಗುತ್ತೆ ಅನ್ನೋ ರೀತಿ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್.
ಅಂತಹ ಸಂದರ್ಭದಲ್ಲಿ ಅವರು ಮಾನಸಿಕವಾಗಿ ತೊಳಲಾಟವನ್ನ ಅನುಭವಿಸ್ತಾರೆ.
ಹ್ಮ್.
ಅವ್ರಿಗೆ ಮನಸ್ಸನ್ನ ಹತೋಟಿಗೆ ತಂದ್ಕೊಂಡು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡ್ಲಿಕ್ಕೆ ಸಾಕಷ್ಟು ಸಮಯನೇ ಬೇಕಾಗ್ಬೋದು.
ಹ್ಮ್ ಹ್ಮ್.
ಆ ಮಾನಸಿಕ ಪೂರ್ವ ಸಿದ್ಧತೆ ಇದೆಯಲ್ಲ, ಅದು ಎಷ್ಟು ಸಮಯ ತಗೊಳುತ್ತೆ ಅಂತ ಹೇಳಿದ್ರೆ ಅದು ಆಯಾ ವ್ಯಕ್ತಿಗತವಾಗಿ ಅವರು ಎಷ್ಟು ಬೇಗ ಸದೃಢತೆಯನ್ನು ಪಡ್ಕೋತಾರೆ ಅನ್ನೋದು ಆ ನೊಂದಂತ ಹೆಣ್ಮಕ್ಳಿಗೆ ಬಿಟ್ಟಿದ್ದಾಗುತ್ತೆ. ಕೆಲವರು ಐದು ವರ್ಷ ಸಮಯ ತಗೋಬಹುದು, ಕೆಲವರು ಏಳು ವರ್ಷನೂ ತಗೊಬೋದು, ಕೆಲವರು ಒಂದ್ ಹದಿನೈದು ದಿನಕ್ಕೆ ತೀರ್ಮಾನಕ್ಕೆ ಬರ್ಬೋದು ಕಂಪ್ಲೇಂಟ್ ಹಾಕೋಣ ಅಂತ.
ಹ್ಮ್ ಹ್ಮ್. ಹ್ಮ್. ಓಕೆ.
ಈ ರೀತಿ ಇದು ಡಿಪೆಂಡ್ ಆಗುತ್ತೆ ಆ ಹೆಣ್ಮಕ್ಳ ದೌರ್ಬಲ್ಯ ಏನಿದೆ ಅದರಿಂದ ಹೊರಗಡೆ ಬರ್ಲಿಕ್ಕೆ ಎಷ್ಟು ಸಮಯ ತಗೊಳ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಓಕೆ. ಹ್ಮ್.
ಈ ರೀತಿ ಬಂದು ಅವರು ಹೇಳಿಕೆಯನ್ನ ಕೊಟ್ಟು ಕಂಪ್ಲೇಂಟ್ ಅನ್ನ ಕೊಟ್ಟು ಏನು ತಮ್ಮ ಮೇಲೆ ಅತ್ಯಾಚಾರ ನಡೆದಿದೆ ಅದನ್ನ ಹೇಳ್ಕೊಳ್ಳುವಂತ ಸಾಧ್ಯತೆಗಳಿರುತ್ತೆ. ಅಂತ ಸಂದರ್ಭದಲ್ಲಿ ವಿಡಿಯೋ ಸಾಕ್ಷಿಯನ್ನ ಹೆಣ್ಮಕ್ಳ ಕಡೆಯಿಂದ ನಿರೀಕ್ಷೆ ಮಾಡೋದು ತುಂಬಾ ದುರ್ಲಭ.
ಓಕೆ. ಹ್ಮ್.
ಯಾರೂನು ಸಾಕ್ಷಿ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಇಟ್ಕೊಂಡು ಹೆಣ್ಮಕ್ಳುಗಳು ಆ ಪ್ರಯತ್ನ ಮಾಡಿದ್ರೆ ಅದು ಬ್ಲಾಕ್ ಮೇಲಿಂಗು ಸಹ ಆಗುತ್ತೆ.
ಓಕೆ.
ಇಲ್ಲಿ ನಾನು ತಮ್ಮ ಮಾಧ್ಯಮ ಮತ್ತು ವಿಡಿಯೋ ಯೂಟ್ಯೂಬ್ ನಲ್ಲಿ ಗಮನಿಸಿದಂತಹ ವಿಡಿಯೋಗಳು ಏನಿದೆ ಅಲ್ಲಿ ಹೆಣ್ಣು ಮಕ್ಕಳ ಕೈನಲ್ಲಿ
ಹ್ಮ್.
ಕ್ಯಾಮ್ರಾ ರೆಕಾರ್ಡ್ ಮಾಡ್ಕೊಳ್ಳುವಂತಹ ವ್ಯವಸ್ಥೆ ಇರಲಿಲ್ಲ.
ಇಲ್ಲ. ಹ್ಮ್.
ಅಲ್ಲಿದ್ದಂತಹ ಪುರುಷ ಏನಿದಾನೆ, ನಾವು ಅನುಮಾನಿಸ್ತಾ ಇರ್ತಕ್ಕಂತ ವ್ಯಕ್ತಿ ಇರ್ಬೋದು ಅಥವಾ ಬೇರೆ ವ್ಯಕ್ತಿ ಇರ್ಬೋದು, ಅದು ತನಿಖೆನಲ್ಲಿ ದೃಢಪಡಬೇಕು.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
ಆ ವ್ಯಕ್ತಿ ಕೃತ್ಯದಲ್ಲಿ ಭಾಗಿಯಾದಂತಹ ವ್ಯಕ್ತಿ ರೆಕಾರ್ಡ್ ಮಾಡಿದ ರೀತಿ ಇದೆ ಮೇಲ್ನೋಟಕ್ಕೆ.
ಹ್ಮ್. ಹ್ಮ್. ಓಕೆ.
ಮೂರನೇ ವ್ಯಕ್ತಿಯಿಂದ ಆದದ್ದಲ್ಲ.
ಹ್ಮ್.
ಅತ್ಯಾಚಾರ ಅಂತ ಹೇಳ್ತಾ ಇದೀವಲ್ಲ, ಆ ಹೆಣ್ಣು ಮಗಳು ಮಾಡಿದಿರ್ತಕ್ಕಂಥದ್ದಲ್ಲ, ಯಾರ ಪುರುಷ ಇದ್ದ ಆತ ಮಾಡಿರೋದು ಅನ್ನೋದು ಒಂದು ಸಂಶಯಕ್ಕೆ ಎಡೆ ಮಾಡದ ರೀತಿನಲ್ಲಿ ಇದೆ.
ಓಕೆ. ಹ್ಮ್. ಹ್ಮ್. ಓಕೆ. ಹ್ಮ್.
ಹಾಗಾಗಿ ಆ ವ್ಯಕ್ತಿ ಕೇವಲ ತನ್ನ ಕಾಮತೃಷೆಯನ್ನ ತೀರಿಸ್ಕೊಳ್ಳೋದಷ್ಟೇ ಅಲ್ಲ, ಅದನ್ನ ವಿಡಿಯೋ ಮಾಡಿಕೊಂಡು ಆಗಾಗ ನೋಡಿಕೊಳ್ಳುವಂತಹ ಒಂದು ಮಾನಸಿಕ ವಿಕೃತಿಯವನು ಆಗಿದ್ದ ಅನ್ನೋದನ್ನ ನಾವು ಗಮನಿಸಬಹುದು.
ಹ್ಮ್. ಹಾ ಹಾ.
ಈ ವಿಡಿಯೋ ಸಾಕ್ಷಿ ಖಂಡಿತವಾಗಿ ಆ ವ್ಯಕ್ತಿ ಏನಿದಾನೆ ಅವನು ಬಳಸ್ಕೊಂಡಾಗ ಆ ಅತ್ಯಾಚಾರಕ್ಕೆ ಒಳಗಾದಂತಹ ಹೆಣ್ಮಕ್ಳು ಅವ್ರ ಮನಸ್ಥಿತಿ, ಅವರ ಆ ಸ್ಪಂದನೆ ಹೇಗಿತ್ತು ಅನ್ನೋದನ್ನ ತೋರ್ಸುತ್ತೆ.
ಹ್ಮ್. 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 ಓಕೆ. ಹ್ಮ್. ಹ್ಮ್.
ಮತ್ತೆ ಅತ್ಯಾಚಾರ ಆಗಿದೆಯಾ ಇಲ್ವಾ ಅನ್ನೋದನ್ನು ಸಹ ತೋರ್ಸುತ್ತೆ.
ಹ್ಮ್. ಹ್ಮ್.
ಪ್ರಮುಖವಾಗಿ ಆ ವಿಡಿಯೋ ಸಾಕ್ಷ್ಯ ಸಾಚಾತನ ಮೊದಲು ಬಯಲಿಗೆಳಿಬೇಕಾಗತ್ತೆ.
ಓಕೆ. ಹ್ಮ್.
ಅಂತ ಹೇಳಿದ್ರೆ ಈ ತನಿಖಾ ತಂಡ ಎಸ್ ಐ ಟಿ ಏನಿದೆ, ಇವರು ಈ ವಿಡಿಯೋಗಳನ್ನ ಸಿ ಇಲ್ಲಿ ಎರಡ್ ಸಾವಿರದ ಆರ್ನೂರ ಏಳ್ನೂರ ಎಂಟ್ನೂರ ಏನೋ ಪ್ರಕರಣ ಇದೆ, ವಿಡಿಯೋ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್. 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 ಅದೇ. ಹ್ಮ್. ಹ್ಮ್.
ಅಷ್ಟೂ ಪ್ರಕರಣದಲ್ಲಿ ಏನು ಮಹಿಳೆಯರು ಭಾಗಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅವರನ್ನ ವಿಚಾರಣೆ ಮಾಡುವಂತಹ ಅಗತ್ಯ ಇದೆ.
ಹ್ಮ್. ಹಾ.
ಕೇವಲ ವಿಚಾರಣೆ ಮಾಡೋದಲ್ಲ, ಅವರನ್ನ ಆಪ್ತ ಸಮಾಲೋಚನೆಗೆ ಒಳಪಡಿಸ್ಬೇಕು.
ಹ್ಮ್. ಓಕೆ. ಹಾ.
ಯಾಕೆಂತ ಹೇಳಿದ್ರೆ ಭಾರತೀಯ ಹೆಣ್ಮಕ್ಳು ನಾನು ಹೇಳ್ದಾಗೆ
ಹ್ಮ್.
ಇಂತಹ ವಿಚಾರಗಳನ್ನ ಮುಚ್ಚಿಡೋ ಸಾಧ್ಯತೆಗಳೇ ಹೆಚ್ಚು.
ಓಕೆ. ಹ್ಮ್.
ಯಾಕಂದ್ರೆ ಅವ್ರಿಗೆ ಆ ಭವಿಷ್ಯದ ಚಿಂತೆ ಕಾಡ್ತಾ ಇರುತ್ತೆ.
ಹ್ಮ್.
ಅವ್ರಿಗೆ ಕೌನ್ಸೆಲಿಂಗ್ ಕೊಡಿಸಿ ಅವ್ರ ಜೊತೆಗೆ ನಾವಿದ್ದೇವೆ, ಅವ್ರಿಗೆ ಆಗಿರತಕ್ಕಂತಹ ಅನ್ಯಾಯವನ್ನ
ಹ್ಮ್. ಹ್ಮ್. ಹ್ಮ್.
ನಾವು ಪ್ರತಿರೋಧಿಸ್ತೇವೆ, ಅವ್ರ ಜೊತೆಗೆ ನಾವು ನಿಲ್ತೇವೆ, ಅವ್ರಿಗೆ ಎಲ್ಲಾ ರೀತಿಯಾದಂತಹ ಸಪೋರ್ಟ್ ಅನ್ನ ನಾವು ಮಾಡ್ತೇವೆ, ಅವ್ರಿಗೆ ನ್ಯಾಯ ಕೊಡಿಸ್ತೇವೆ ಅನ್ನೋ ಭರವಸೆಯನ್ನ ಅವ್ರನ್ನ ತುಂಬಿ ಅವರಲ್ಲಿ ಏನು ಕುಕೃತ್ಯ ನಡೆದಿದೆ ಅದನ್ನ ಅವರು ಮುಕ್ತವಾಗಿ ಹಂಚಿಕೊಳ್ಳುವಂತ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕು.
ಹ್ಮ್. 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 ಹ್ಮ್.
ಅದು ಕೇವಲ ಅವರನ್ನ ನಿಮ್ಮ ಮೇಲೆ ಏನಾದ್ರು ನಡೆದಿದೆಯಮ್ಮ, ಕಂಪ್ಲೇಂಟ್ ಕೊಡ್ತೀರಮ್ಮ ಈ ರೀತಿ ಕೇಳಿದ್ರೆ ಸಾಕಾಗೋದಿಲ್ಲ.
ಹ್ಮ್. ಓಕೆ. ಹ್ಮ್.
ಅವ್ರ ವಿಶ್ವಾಸವನ್ನು ಗಳಿಸ್ಬೇಕಾಗತ್ತೆ, ಅವ್ರಿಗೇನು ತೊಂದರೆ ಆಗೋದಿಲ್ಲ ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕಾಗತ್ತೆ.
ಓಕೆ. ಹ್ಮ್. ಹ್ಮ್. ಹ್ಮ್.
ಈ ರೀತಿ ಕೌನ್ಸೆಲಿಂಗ್ ಮಾಡಿ ಆ ಹೆಣ್ಣು ಮಕ್ಕಳನ್ನ
ಹ್ಮ್.
ಹ್ಮ್.
ವಿಚಾರವನ್ನ ತೆಗೆದುಕೊಂಡು ಅವರಿಗೆ ಸಂಬಂಧಪಟ್ಟಂತಹ ವಿಡಿಯೋ ಏನಿದೆ ಅದು ಸತ್ಯನಾ ಅಂತ ಅವರಿಂದ ಮೊದಲು ತಿಳ್ಕೊಂಡು ಅಂತಹ ವಿಡಿಯೋಗಳನ್ನ ಎಫ್ ಎಸ್ ಎಲ್ ಕಳಿಸಬೇಕಾಗುತ್ತೆ.
ಹಾ. ಹ್ಮ್. ಓಕೆ. ಹ್ಮ್.
ಎಫ್ ಎಸ್ ಎಲ್ ಅಧಿಕಾರಿಗಳು ಅದು ಮಾರ್ಫ್ಡಾ ಅಥವಾ ಅನ್ಎಡಿಟೆಡ್ ಒರಿಜಿನಲ್ ರೆಕಾರ್ಡೆಡ್ ಅನ್ನೋದನ್ನ ದೃಢೀಕರಿಸಬೇಕಾಗುತ್ತೆ.
ಹ್ಮ್. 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 ಹಾ.
ಒಂದು ಪಕ್ಷದಲ್ಲಿ ಅದು ದೃಢೀಕರಣ ಆದರೆ ಇದು ಪ್ರಮುಖವಾದಂತಹ ಪ್ರಬಲ ಸಾಕ್ಷಿ ಆಗ್ತಾರೆ.
ಹ್ಮ್. ಓಕೆ. ಹಾ, ಹಾ, ಹಾ.
ಆ ವಿಡಿಯೋ ಜೊತೆಗೆ ಸಂತ್ರಸ್ತರ ಹೇಳಿಕೆ ಅದು ಹಾಗೆ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಲ್ಪಟ್ರೆ ಆರೋಪಿಗೆ ಕಠಿಣವಾದಂತಹ ಒಂದು ಸಾಕ್ಷ್ಯ ಆಗುತ್ತೆ ಆರೋಪಿ ವಿರುದ್ಧವಾಗಿ.
ಹ್ಮ್. ಹೇಳಿಕೆ. ಹಾ. ಹಾ. ಓಕೆ. ಹಾ ಸರ್, ಈಗ ಎಲ್ರಿಗೂ ಕಾಡ್ತಿರುವಂತ ಪ್ರಶ್ನೆ, ಈ ಈಗಲೂ ಕೂಡ ಆ ವ್ಯಕ್ತಿಗೆ ಇನ್ನೂ ನೋಟಿಸ್ ಕೊಟ್ಟಿಲ್ಲ. ಅಂದ್ರೆ ಆ ಪ್ರೋಸೆಸ್ ಏನು, ಅಂದ್ರೆ ಯಾವಾಗ ನೋಟಿಸ್ ಕೊಡ್ಬೇಕಾಗತ್ತೆ ಅನ್ನೋದು ಒಂದು ಪ್ರಶ್ನೆ. ಮತ್ತೆ ತಕ್ಷಣಕ್ಕೆ ಆ ವ್ಯಕ್ತಿನ ಅರೆಸ್ಟ್ ಮಾಡುವಂತ ಅವಕಾಶ ಇದೆಯಾ, ಅಂದ್ರೆ ಈ ಈಗಿನ ಪ್ರಕರಣವನ್ನು ಗಮನಿಸ್ತಾ ಇದ್ರೆ?
ನೋಡಿ, ಈಗಿನ ಪ್ರಕರಣ ಏನು ದಾಖಲಾಗಿದೆ ಇದು three fifty four A D ಮತ್ತೆ five nought six five nought nine ಏನಾಗಿದೆ, ಇದು ನಾನ್ ಬೇಲಬಲ್ ಅಫೆನ್ಸೇ ಆಗಿದೆ.
ಹ್ಮ್. hmm. ಹ್ಮ್. ಹ್ಮ್. ಹ್ಮ್.
ಆದರೆ ತ್ರೀ ಸೆವೆಂಟಿ ಸಿಕ್ಸ್ ಅಂತಹ ಒಂದು ಕಠಿಣ ಕಲಂ ಅಲ್ಲಿ ಇಲ್ಲ ಇಲ್ಲ.
ಇಲ್ಲ. ಹ್ಮ್. ಹ್ಮ್.
ಹಾಗಾಗಿ ಇದು ನಾನ್ ಬೇಲಬಲ್ ಅಫೆನ್ಸ್ ಆಗಿದ್ರೂ ಸಹ ಆರೋಪಿಗಳಿಗೆ ಈ ಸೆಕ್ಷನ್ ವಿರುದ್ಧವಾಗಿ ಆಂಟಿಸಿಪೇಟರಿ ಬೇಲ್ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇರ್ತದೆ.
ಹ್ಮ್. ಹ್ಮ್. ಓಕೆ. ಹ್ಮ್.
ಆ ರೀತಿ ಸಲ್ಲಿಕೆಯಾದಂತಹ ಸಂದರ್ಭಕ್ಕೆ ಅದು ನ್ಯಾಯಾಲಯದ ವಿವೇಚನೆ, ನ್ಯಾಯಾಲಯ ಇಂತಹ ಪ್ರಕರಣಗಳಿಗೆ ಬೇಲನ್ನ ಮಂಜೂರು ಮಾಡ್ಬೋದು, ಮಾಡದೇ ಇರ್ಬೋದು.
ಹ್ಮ್. ಹ್ಮ್. ಓಕೆ.
ಅದು ಸಾಕ್ಷ್ಯಾಧಾರವನ್ನ ಏನು ಕಲೆಕ್ಟ್ ಮಾಡಿದ್ದಾರೆ ಪ್ರಾಸಿಕ್ಯೂಷನ್ ಅವರು, ಏನನ್ನ ಪ್ರೆಸೆಂಟ್ ಮಾಡ್ತಾರೆ ಕೋರ್ಟ್ ಮುಂದೆ ಅನ್ನೋದ್ರ ಮೇಲೆ ನಿಂತಿರುತ್ತೆ.
ಹ್ಮ್. ಓಕೆ.
ಕಠಿಣವಾದಂತಹ ಸೆಕ್ಷನ್ಗಳು ಇವು ಅಲ್ಲ.
ಹ್ಮ್.
ಮೇಲ್ನೋಟಕ್ಕೆ ಆ ಪ್ರಕರಣಗಳಿಗೆ ಬೇಲ್ ಕೊಡಬೇಕಾ ಬೇಡವಾ ಅನ್ನೋದು ನ್ಯಾಯಾಲಯದ ವಿವೇಚನೆಗೆ ಸಂಬಂಧಪಟ್ಟಿರುತ್ತೆ.
ಓಕೆ. ಹಾ, ಹಾ.
ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಸಂತ್ರಸ್ತರ ಹೇಳಿಕೆ ಇರುತ್ತಲ್ಲ, ಅದು ತುಂಬಾ ಪ್ರಮುಖವಾಗುತ್ತೆ, ಅವರ ದೂರು, ಅವರ ಹೇಳಿಕೆ.
ಹ್ಮ್. ಹಾ. ಓಕೆ. ಹಾ.
ಈಗ ಎಫ್ ಐ ಆರ್ ಏನ್ ರಿಜಿಸ್ಟರ್ ಆಗಿದೆ ಅದಕ್ಕೆ ಸಂಬಂಧಪಟ್ಟಂತಹ ಸೆಕ್ಷನ್ಗಳನ್ನ ಆ ಕಂಪ್ಲೇಂಟ್ ಏನನ್ನ ಹೇಳುತ್ತೆ ಅದಕ್ಕೆ ತಕ್ಕಂತ ಸೆಕ್ಷನ್ಗಳನ್ನ ಅಳವಡಿಸಲಾಗಿದೆ.
ಹ್ಮ್. ಓಕೆ. ಹಾ, ಹಾ.
ಇಲ್ಲಿ ನನಗನ್ಸೋದು, ಈ ಪ್ರಕರಣದಲ್ಲಿ ಅವರು ಏನು ದೂರು ಕೊಟ್ಟಿದ್ದಾರೆ ಅದಷ್ಟಕ್ಕೆ ಸೀಮಿತವಾಗಿದೆಯಾ ಅವ್ರ ವಿರುದ್ಧ ನಡೆದಂತಹ ದೌರ್ಜನ್ಯ, ಅಥವಾ ಅದಕ್ಕೂ ಮೀರಿ ಅತ್ಯಾಚಾರದಂತಹ ಕೃತ್ಯ ನಡೆದಿದೆಯಾ ಅನ್ನೋದು ಪ್ರಮುಖ ಆಗ್ತಾರೆ.
ಹ್ಮ್. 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 ಹಾ, ಹಾ. ಹಾ. ಓಕೆ.
ನಾನು ಆಲ್ರೆಡಿ ಹೇಳಿದ ರೀತಿ ಈ ದೂರುದಾರ ಮಹಿಳೆಯರನ್ನ ಆಪ್ತ ಸಮಾಲೋಚನೆಗೊಳಪಡಿಸಿ ಅವರು ಮುಕ್ತವಾಗಿ ಮಾತಾಡುವಂತಹ ಒಂದು ವಿಶ್ವಾಸಾರ್ಹವಾದಂತಹ ಒಂದು ವಾತಾವರಣವನ್ನ ಕಲ್ಪಿಸ್ಬೇಕು.
ಹಾ. ಹಾ. ಓಕೆ. ಓಕೆ.
ಆಗ ಇದಕ್ಕೂ ಮೀರಿ ಬೇರೆ ರೀತಿಯ ದೌರ್ಜನ್ಯಗಳು ಸಹ ಈ ಮಹಿಳೆಯರಿಗೆ ನಡೆದಿದೆಯಾ ಇಲ್ವಾ ಅನ್ನೋದು ಹೊರಗಡೆ ಬರ್ತಾರೆ.
ಹ್ಮ್. ಹಾ. ಓಕೆ. ಹಾ, ಹಾ.
ಆಗ ಒಂದು ವೇಳೆ ಬೇರೆ ಕೃತ್ಯನೂ ಸಹ ಈ ಮಹಿಳೆಯರ ವಿರುದ್ಧ ನಡೆದಿದ್ರೆ ಆ ಸಮಯದಲ್ಲಿ ಅದಕ್ಕೆ ತಕ್ಕಂತಹ ಸೆಕ್ಷನ್ಗಳನ್ನ ಮುಂದುವರೆದ ತನಿಖೆಗೆ ಬಳಸ್ಕೊಳ್ಳಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ.
ಹಾ ಹಾ ಹ್ಮ್ ಹಾ ಓಕೆ ಹ್ಮ್
ಉದಾಹರಣೆಗೆ ಹೆಣ್ಮಕ್ಳು ಈಗ ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು ಮೊದಲನೇ ಸಲ ದೂರು ಸಲ್ಲಿಸಬೇಕಾದ್ರೆ ಕೆಲವು ವಿಚಾರಗಳನ್ನ ಗೌಪ್ಯವಾಗಿಟ್ಟಿದ್ದು ಯಾವುದೋ ಕಾರಣಕ್ಕೆ, ಘನತೆ ಕಾರಣಕ್ಕೆ.
ಹಾ ಹ್ಮ್ ಹ್ಮ್ ಹ್ಮ್
ನಂತರ ಆ ಕೃತ್ಯವನ್ನ ಬಯಲು ಮಾಡಿದ್ದೇ ಆದ್ರೆ ವಿಶ್ವಾಸಕ್ಕೆ ಬಂದ ನಂತರ ಪೊಲೀಸ್ನವ್ರ ಮುಂದೆ ಮುಂದುವರೆದ ಹೇಳಿಕೆನಲ್ಲಿ ಅವ್ರ ಮೇಲೆ ಅತ್ಯಾಚಾರನೋ ಅಥವಾ ಬೇರೆ ರೀತಿಯ ಅಪರಾಧ ಕೃತ್ಯ ನಡೆದಿದೆ ಅಂತ ಅನ್ನೋದಾದ್ರೆ ಆ ಹೇಳಿಕೆ ಕೊಟ್ಟಿದ್ದೇ ಆದ್ರೆ ಅನಂತರ ಈ ಪ್ರಕರಣ ಬೇರೆ ಸೆಕ್ಷನ್ ನಲ್ಲೇ ತಿರುವು ಪಡ್ಕೊಳ್ಳುತ್ತೆ, ಅತ್ಯಾಚಾರದ ಪ್ರಕರಣವಾಗಿ ಮಾರ್ಪಾಡಾಗುತ್ತೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಓಕೆ ಹಾ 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 ಹಾ
ಆಗ ಆ ಸೆಕ್ಷನ್ ಅನ್ನ ಅಳವಡಿಸ್ಕೊಳ್ಳಿಕ್ಕೆ ಎಸ್ ಐ ಟಿ ತಂಡ ನ್ಯಾಯಾಲಯಕ್ಕೆ ಮನವಿಯನ್ನ ಸಲ್ಲಿಸುತ್ತೆ.
ಹಾ
ಆ ಪ್ರಕರಣ ಬಿಗಿಯಾಗುತ್ತೆ, ಆರೋಪಿಗಳಿಗೆ ಶಿಕ್ಷೆ ಕೊಡುವಂತಹ ಸಾಧ್ಯತೆಗಳು ಸಹ ಹೆಚ್ಚಿಗೆ ಆಗುತ್ತೆ.
ಸಲ್ಲಿಸ್ಬೋದು. ಓಕೆ ಈ ತಕ್ಷಣಕ್ಕೆ ನೋಟಿಸ್ ಕೊಡಕ್ಕಾಗಲ್ವಾ ಸರ್ ರೇವಣ್ಣ ಹಾಗೆ ಅವರ ಮಗನಿಗೆ?
ಖಂಡಿತ ಕೊಡ್ಬೋದು, ಖಂಡಿತ ಕೊಡ್ಬೋದು.
ಕೊಡ್ಬೋದು.
ಯಾವುದೇ ಪ್ರಕರಣದಲ್ಲಿ ರೇಪ್ ಪ್ರಕರಣ ಆಗಿರ್ಬೋದು, ಕೊಲೆ ಪ್ರಕರಣ ಆಗಿರ್ಬೋದು, ಇಂತಹ ಆ ಮಹಿಳೆಯರ ಘನತೆಗೆ ಚ್ಯುತಿ ತರುವಂತಹ ಪ್ರಕರಣ ಆಗಿರ್ಬೋದು, ಯಾವುದೇ ಪ್ರಕರಣದಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡೋದು ಅದು ಈ ಇನ್ವೆಸ್ಟಿಗೇಷನ್ ಟೀಮ್ ಏನಿರುತ್ತೆ ಅವರ ಪ್ರಿರಾಗೆಟಿವ್ ಅಂತ ಹೇಳ್ತಾರೆ, ಅಂದ್ರೆ ಅವರ ವಿವೇಚನೆ, ಅವ್ರ ವಿವೇಚನೆಗೆ ಒಳಪಟ್ಟಂತೆ ಪ್ರಕರಣದಲ್ಲಿ ಅವ್ರನ್ನ ಅರೆಸ್ಟ್ ಮಾಡುವಂತಹ ಅಗತ್ಯ ಇದೆ ಅಥವಾ ಅಗತ್ಯ ಇಲ್ಲ ಅನ್ನುವಂಥದ್ದು ಅದು ನಿರ್ಧರಿಸಬೇಕಾಗಿರೋದು ತನಿಖಾ ತಂಡ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಅ- ಅವರ ವಿವೇಚನೆಗೆ ಬಿಟ್ಟಿದ್ದು. ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ
ಕಾನೂನು ಅವಕಾಶ ಕೊಟ್ಟಿರೋದು ಅವ್ರಿಗೇನೆ.
ಓಕೆ
ನ್ಯಾಯಾಲಯವೂ ಸಹ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳ್ಬೋದೇ ಹೊರತು ಇಂಥವ್ರನ್ನ ಅರೆಸ್ಟೇ ಮಾಡಿ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹ್ಮ್ ಸಾಧ್ಯ ಇಲ್ಲ.
ಯಾಕೆಂತ ಹೇಳಿದ್ರೆ ಕಾನೂನಿನಲ್ಲಿ ಆ ಅವಕಾಶ ಇರೋದು ತನಿಖಾ ತಂಡಕ್ಕೆ.
ಹ್ಮ್. ಓಕೆ
ನೋಡಿ, ಇದು ಕೆಲವು ಪ್ರಕರಣಗಳಲ್ಲಿ ಇದು ಅನುಕೂಲ ಮತ್ತು ಒಳ್ಳೆ ಪರಿಣಾಮವನ್ನ ಬೀರಿದ್ರೂ ಸಹ ಬಹುತೇಕ ಪ್ರಕರಣಗಳಲ್ಲಿ ಅಂದ್ರೆ ಈ ರೀತಿ ಪ್ರಭಾವಿ ವ್ಯಕ್ತಿಗಳು ಆರೋಪಿಗಳಾದಂತಹ ಸಂದರ್ಭದಲ್ಲಿ ತನಿಖಾಧಿಕಾರಿಗಳು ಒತ್ತಡಕ್ಕೆ ಸಿಲುಕಿ ಅವರ ಮೇಲೆ ಪ್ರಭಾವ ಬೀರಿ ಅರೆಸ್ಟ್ ಆಗದೆ ಇರೋ ರೀತಿ ನೋಡ್ಕೊಳ್ಳೋದು ಸಹ ಈ ಕಲಮನ್ನ, ಈ ಏನು ಪ್ರಿರಾಗೆಟಿವ್ ಅಂತ ಹೇಳ್ತೀವಿ, ಅದರ ದುರುಪಯೋಗ ಅಂತಲೂ ಕೆಲವು ಕಡೆ ಅನ್ಸುತ್ತೆ.
ಹ್ಮ್ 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 ಹಾ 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 ಹ್ಮ್
ಯಾಕಂತ ಹೇಳಿದ್ರೆ ಇಂತಹ ಆರೋಪ ಒಬ್ಬ ಸಾಮಾನ್ಯ ವ್ಯಕ್ತಿ ಮೇಲೆ ಕೇಳಿ ಬಂದಿದ್ದಿದ್ರೆ ಪೊಲೀಸ್ನವರ ವರ್ತನೆ ಬೇರೆ ರೀತಿನೇ ಇರ್ತಿತ್ತು.
ಹ್ಮ್ ಹೌದು ಹ್ಮ್
ಪ್ರಭಾವಿ ವ್ಯಕ್ತಿಗಳ ಆರೋಪಿಗಳಾದಾಗ ಅವರ ವರ್ತನೆ ಬೇರೆ ರೀತಿ ಬರುತ್ತೆ.
ಹ್ಮ್
ಇದು ಅಷ್ಟು ಸೂಕ್ತವಾದಂತದ್ದಲ್ಲ. ಮತ್ತೆ ಈ ರೀತಿ ಮಾಡೋದ್ರಿಂದ ಪೊಲೀಸ್ ವ್ಯವಸ್ಥೆ ಬಗ್ಗೆ, ಕಾನೂನಿನ ಬಗ್ಗೆ ಗೌರವ ಕಡಿಮೆ ಆಗ್ತಾ ಹೋಗುತ್ತೆ ಸಮಾಜದಲ್ಲಿ.
ಓಕೆ ಹ್ಮ್ ಹ್ಮ್ ಓಕೆ
ಅದು ಒಳ್ಳೆ ಬೆಳವಣಿಗೆ ಅಲ್ಲ.
ಸಾಮಾನ್ಯವಾಗಿ ಈ ರೀತಿ ನಾವು ಪ್ರಿರಾಗೆಟಿವ್ ಅರೆಸ್ಟ್ ಮಾಡಲೇಬೇಕು ಅಂತೇನೂ ಇಲ್ಲ ಅಂತ ಉದ್ದಟತನವಾದ ಹೇಳಿಕೆಯನ್ನು ಪ್ರಭಾವಿ ವ್ಯಕ್ತಿಗಳ ಆರೋಪಿಗಳಾಗಿದ್ದಾಗ ಕೊಟ್ಟಿರೋದನ್ನ ನಾವು ನೋಡಿದೀವಿ, ನಾವು ಗಮನಿಸಿದೀವಿ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಅವರು ಪ್ರಭಾವಿಯಾಗಿರ್ಬೋದು, ಶ್ರೀಸಾಮಾನ್ಯ ಆಗಿರ್ಬೋದು, ಏನು ಕಾನೂನು ಹೇಳುತ್ತೆ ಅದನ್ನ ಕಠಿಣವಾಗಿ ಪಾಲಿಸುವಂತಹ ಜವಾಬ್ದಾರಿ ತನಿಖಾಧಿಕಾರಿಗಳ ಮೇಲೆ ಇರುತ್ತೆ. ಅವ್ರು ನಿಷ್ಪಕ್ಷಪಾತವಾಗಿ ಶ್ರೀಸಾಮಾನ್ಯನನ್ನ ನೋಡೋ ರೀತಿನೇ ಪ್ರಭಾವಿಗಳನ್ನು ನೋಡ್ಬೇಕು. ಅವರನ್ನು ಅರೆಸ್ಟ್ ಪ್ರಕ್ರಿಯೆಗೆ ಒಳಪಡಿಸಿದ್ರೆ ಶ್ರೀಸಾಮಾನ್ಯನ ಮೇಲೆ ಪ್ರಕರಣಕ್ಕೆ ಹೇಗೆ ಸ್ಪಂದಿಸ್ತಾರೋ ಅದೇ ರೀತಿ ಸ್ಪಂದಿಸಿದ್ರೆ ಈ ವ್ಯವಸ್ಥೆ ಬಗ್ಗೆ, ಈ ಕಾನೂನಿನ ಬಗ್ಗೆ ಎಲ್ಲರಿಗೂ ವಿಶ್ವಾಸ ಬರುತ್ತೆ. ಆ ರೀತಿ ವಿಶ್ವಾಸ ಬರೋ ಕೆಲಸವನ್ನ ತನಿಖಾ ತಂಡಗಳು ಮಾಡಬೇಕು ಅನ್ನೋದೇ ಸಹ ನನ್ನ ಆಗ್ರಹ ಆಗಿದೆ ಸರ್.
ಓಕೆ ಸರ್, ಈಗ ಅಂದ್ರೆ ನಾನು ಕೊನೆಯದಾಗಿ ಕೇಳ್ತಾ ಇರೋದು, ಆ ವ್ಯಕ್ತಿಗೆ ಈಗ ಎರಡು ಆಯ್ಕೆ ಇದೆ. ಒಂದು ಹೈಕೋರ್ಟ್ಗೆ ಹೋಗಿ ಎಫ್ I R ನ ರದ್ದುಗೊಳಿಸಿ ಅಂತಲೂ ಒಂದು ಅರ್ಜಿ ಹಾಕ್ಬೋದು, ಒಂದು ಆಂಟಿಸಿಪೇಟರಿ ಬೇಲ್ಗೂ ಕೂಡ ಅವ್ರು ಪ್ರಯತ್ನ ಪಡ್ಬೋದು ಒಂದು.
ಖಂಡಿತ ಖಂಡಿತ.
ಮತ್ತೊಂದು ನೀವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ, ಅದೇ ಪ್ಲೇಸ್ ನಲ್ಲಿ ಯಾರಾದ್ರೂ ಸಾಮಾನ್ಯ ವ್ಯಕ್ತಿ ಇದ್ದು ಈ ಪರಿಯಾಗಿ ವಿಡಿಯೋಗಳು ವೈರಲ್ ಆಗಿದ್ರೆ, ಎಫ್ I R ದಾಖಲಾಗಿದ್ರೆ ಇಷ್ಟೊತ್ತಿಗೆ ಅರೆಸ್ಟ್ ಆಗ್ತಾ ಇದ್ರು, ನೋಟಿಸ್ ಸರ್ವ್ ಆಗಿರ್ತಿತ್ತು ಅಂತ.
ಖಂಡಿತ ಖಂಡಿತ ಖಂಡಿತ.
ಓಕೆ ಓಕೆ ಹಾ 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 ಕ್ಲಾರಿಟಿ ಸಿಕ್ತು sir. Thank you sir, thank you so much.
Yes sir, yes sir.
Thank you.
Okay, thank you, thank you.